ಸಂಸಾರದ ಬಂಧನಕ್ಕೆ ಒಳಪಟ್ಟ ಜೀವ ಈ ಸಂಸಾರದಿಂದ, ಸಂಸಾರ ಅಂದರೆ ಹೆಂಡತಿ, ಮಕ್ಕಳು, ಮನೆ, ಇದ್ಯಾವುದು ಸಂಸಾರ ಅಲ್ಲ. ನಿಜವಾಗಿ ಸಂಸಾರ ಅಂದರೆ ಮತ್ತೆ ಹುಟ್ಟೋದು, ಮತ್ತೆ ಸಾಯೋದು. ಹುಟ್ಟು ಪರವಾಗಿಲ್ಲ ರೀ, ಸಾವು ಪರವಾಗಿಲ್ಲ ರೀ, ಈ ನಡುವಿಂದಿದೆಯಲ್ಲ ಮುಪ್ಪು, ಅದು ಭಾರಿ ಕಿರಿಕಿರಿ, ಯಾರಿಗೂ ಬೇಡದ್ದದು. ಬೇಡ ಅಂದರೂ ಅಷ್ಟೇ, ಬೇಕಂದರೂ ಅಷ್ಟೇ, ಎಲ್ಲರನ್ನೂ ಹಿಡ್ಕೊಳ್ಳುತ್ತಾ ಮುಪ್ಪು. ಹಾಗಾದರೆ ಈ ಹುಟ್ಟಿಗೆ ಸಾವಿಗೆ ಜನನ, ಜರ, ಮರಣ ಈ ಮೂರಕ್ಕೆ ಒಳಗಾಗಬಾರ್ದು ಅಂತ ಯಾರಿಗೆ ಆಸೆ ಇದೆ, ಅಥವಾ ಈ ಒಂದು ಚಕ್ರದಿಂದ ಬಿಡುಗಡೆ ಆಗಬೇಕು, ಭಗವಂತನ ಪಾದವನ್ನು ಸೇರಬೇಕು, ಆವೃತ್ತಿ ರಹಿತವಾದ ಲೋಕವನ್ನು ಪಡಿಬೇಕು, ದುಃಖವೇ ಇಲ್ಲದ ಸ್ವರೂಪಭೂತವಾದ ಆನಂದದ ಅನುಭವವನ್ನು ಪಡಿಬೇಕು ಅಂತ ಆಸೆ ಇದ್ದವ, ಈ ಬಂಧನ ದೇವರು ಹೇಗೆ ಹಾಕಿದ್ದಾನೆ ಅದನ್ನು ಚೆನ್ನಾಗಿ ತಿಳ್ಕೊಳ್ಬೇಕು. ಅದನ್ನು ತಿಳಿದಾಗ ಮಾತ್ರ ನಾವು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ. ಕೃಷ್ಣ ಪರಮಾತ್ಮ ಈ ಅಧ್ಯಾಯದಲ್ಲಿ ಹೇಗೆ ಹಿಂದಿನ ಅಧ್ಯಾಯದಲ್ಲಿ ಕ್ಷೇತ್ರ ಮತ್ತು ಕ್ಷೇತ್ರಜ್ಞನ ಪರಿಚಯ ಅನಿವಾರ್ಯ ಅಂತ ತಿಳಿಸ್ತಾ ಇದ್ದಾನೆ, ಹಾಗೆ ಈ ಅಧ್ಯಾಯದಲ್ಲಿಯೂ ಕೂಡ ಜ್ಞೇಯ ವಿಷಯಗಳಲ್ಲೇ ಉತ್ತಮವಾದ ಒಂದು ಜ್ಞೇಯ ಅಂತ ಕರೆಸಿಕೊಂಡ ವಿಷಯವನ್ನು ನಿಮಗೆ ಮತ್ತೆ ಹೇಳ್ತೇನೆ ಅಂತ. ಪರಂಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ. ಅರ್ಜುನ, ನಿನಗೆ ತಿಳಿದುಕೊಳ್ಳಬೇಕಾದದ್ರಲ್ಲಿಯೇ ಅತ್ಯಂತ ಉತ್ತಮವಾದ ಒಂದು ವಿಷಯವನ್ನು ಮತ್ತೆ ನಿಂಗೆ ಹೇಳ್ತೇನೆ. ಯಾಕಂದರೆ ಈ ವಿಷಯವನ್ನು ತಿಳಿದ ಮುನಿಗಳು, ಈ ವಿಷಯ ತಿಳಿಬೇಕಾದ್ರೆ ಮುನಿಗಳಾಗಿರಬೇಕು. ಮುನಿಗಳು ಅಂದರೆ ಮನನಶೀಲರು. ಮನನ ಅಂದರೆ ನೀವೇನು ಶ್ರವಣ ಮಾಡಿದ್ದೀರಿ ಅದರ ಅನುಚಿಂತನೆ, ಮತ್ತೆ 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 ಮೆಲುಕು ಹಾಕಬೇಕು. ನಮ್ಮಲ್ಲಿ ಅನುಚಿಂತನೆ ಅನ್ನೋದೇ ಇಲ್ಲ.
ಕೇಳುವ ಕಾಲಕ್ಕೆ ಎಲ್ಲ ಅರ್ಜುನ ಆಗ್ಬಿಟ್ಟಿರ್ತೀವಿ, ಹೇಳೋ ಕಾಲಕ್ಕೆ ಎಲ್ಲ ಕೃಷ್ಣ ಆಗ್ಬಿಡ್ತೀವಿ. ಹೇಳಿದ್ದು ಕೇಳಿದ್ದು ಆದ ತಕ್ಷಣ ನಿಮ್ಮ ಪಾಡಿಗೆ ನೀವಾಗ್ತೀರಿ, ನಮ್ಮ ಪಾಡಿಗೆ ನಾವ. ಕೃಷ್ಣನ ಮಾತು ಜೀವನದಲ್ಲಿ ಪರಿಣಾಮ ಬೀರಬೇಕಾದ್ರೆ ಕೃಷ್ಣ ಹೇಳಿದ ಮಾತನ್ನು ಕೇಳಿ ಬಿಡೋದಲ್ಲ, ಕೇಳಿ ಧಾರಣೆ ಮಾಡಬೇಕು. ಧಾರಣೆ ಮಾಡಬೇಕಾದ್ರೆ ಅನುಚಿಂತನೆ ಮಾಡಬೇಕು. ಅನುಚಿಂತನೆ ಅಂದರೆ ಮತ್ತೆ ಮತ್ತೆ ಕೇಳಬೇಕು, ಮತ್ತೆ ಮತ್ತೆ ಅದು ಮನನ ಅಂತಾರೆ. ಯಾರು ಯಾವಾಗಲೂ ಆ ರೀತಿ ಮನನ ಮಾಡ್ತಾರೆ ಅವರು ಮುನಿಗಳು. ಮುನಿಗಳಾದವರು ಈ ಉತ್ತಮವಾದ ಜ್ಞಾನವನ್ನು ತಿಳಿದವರಾಗಿ ಸರ್ವೇ ಆ ಎಲ್ಲರೂ ಕೂಡ ಸದಾ ದೇವರನ್ನು ಕುರಿತು ಚಿಂತನೆ ಮಾಡುವ ಸ್ವಭಾವದ ಎಲ್ಲ ಮುನಿಗಳು ಕೂಡ ಪರಾಂ ಸಿದ್ಧಿ ಮಿತೋಗತಾಹ, ಈ ಸಂಸಾರದಿಂದ ಉತ್ತಮವಾದ ಮೋಕ್ಷವನ್ನೇ ಅವರು ಪಡೆದಿದ್ದಾರೆ. ಇದಂ ಜ್ಞಾನಂ ಉಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ ಸರ್ಗೇಪಿ ನೋಪಜಾಯಂತೆ ಪ್ರಲಯೇ ನ ವ್ಯಥಯಂತಿ ಚ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾರು ಈ ಗುಣತ್ರಯ ವಿಭಾಗವನ್ನು ಸರಿಯಾಗಿ ಮನನ ಮಾಡ್ತಾರೆ, ಇದನ್ನು ಆಶ್ರಯ ಮಾಡ್ತಾರೆ, ದೇವರ ಈ ಮಾತುಗಳಲ್ಲಿ ವಿಶ್ವಾಸ ಇಟ್ಟು ಅದರಂತೆ ನಡೆಯುವ ಪ್ರಯತ್ನ ಮಾಡ್ತಾರೆ, ಅವರೆಲ್ಲ ಮಮ ಸಾಧರ್ಮ್ಯ ಮುಪಾಗತ, ನನ್ನ ಸಾಮ್ಯವನ್ನೇ ಪಡಿತಾರೆ. ಇದು ಕೃಷ್ಣನ ಮೋಹಕ ಮಾತುಗಳು. ಈ ಮಾತುಗಳು ಎಲ್ಲರಿಗೆ ಒಂದೇ ರೀತಿಯ ಅರ್ಥ ಆಗೋಲ್ಲ. ಕೆಲವರಿಗೆ ಈ ಮಾತು ಕೇಳಿದ್ರೆ ಭಾರಿ ಖುಷಿ. ಏನು ಖುಷಿ? ಕೃಷ್ಣ ಏನು ಹೇಳ್ತಾನೆ ಅಂದರೆ, ಈ ಜ್ಞಾನವನ್ನು ತಿಳಿದವ ನನ್ನನ್ನು ಹೊಂದುತ್ತಾನೆ ಅಲ್ಲ, ನಾನೇ ಆಗಿಬಿಡ್ತಾನೆ. ಅಂದರೆ ಬ್ರಹ್ಮಾತ್ಮೈಕ್ಯ, ಬ್ರಹ್ಮನೇ ಆಗಿಬಿಡ್ತಾನೆ, ನನಗೆ ಸಮಾನವಾಗಿ ಆಗಿಬಿಡ್ತಾನೆ.
ಅಂತ ಕೆಲವರು ಅರ್ಥ ಮಾಡ್ತಾರೆ. ಇನ್ನು ಕೆಲವರು ಪರಮಂ ಸಾಮ್ಯಮುಪೈತಿ, ದೇವರಿಗೆ ಸಮಾನವಾಗಿ ಆಗಿಬಿಡ್ತಾರೆ, ಹೀಗೆಲ್ಲ ಈ ಮಾತಿಗೆ ಅರ್ಥ ಮಾಡ್ತಾರೆ. ಜಗದ್ಗುರು ಮಧ್ವಾಚಾರ್ಯರು ಬರಲಿಲ್ಲ ಅಂತಾಗಿದ್ದರೆ ನಮಗೇನೂ ಅರ್ಥನೇ ಆಗ್ತಿರಲಿಲ್ಲ. ನಾವು ಎಲ್ಲಿ ಅನರ್ಥಗಳ ಪರಂಪರೆಗೆ ಸಿಕ್ಕಾಕೊಳ್ತಿದ್ವೋ ಗೊತ್ತಿಲ್ಲ. ಮಧ್ವಗುರುಗಳು ಅವರು ಸಾಧರ್ಮ್ಯ ಮುಪಾಗತ ಅಂದರೆ ಸಾರೂಪ್ಯ ಅನ್ನುವ ಮೋಕ್ಷವನ್ನು ಪಡಿತಾನೆ. ಭಗವಂತ ತನ್ನ ಭಕ್ತರಿಗೆ ಕೊಡುವಂತಹ ಮೋಕ್ಷದಲ್ಲಿ ಬಗೆ ಬಗೆಯ ಮೋಕ್ಷಗಳಿದೆ. ಅದು ಸಾಲೋಕ್ಯ, ಸಾರೂಪ್ಯ, ಸಾಮೀಪ್ಯ, ಸಾಯುಜ್ಯ, ಕೇವಲ ಬ್ರಹ್ಮದೇವರಿಗೆ ಮಾತ್ರ ಸಿಗುವಂತಹ ಶಾರ್ಷ್ಣೀಯ ಅಂದರೆ ಸರ್ವಾವಯವ ಸಾಯುಜ್ಯ. ಭಗವಂತನ ಎಲ್ಲ ಅವಯವಗಳ ಒಳಗಿದ್ದು ಸಹಭೋಗವನ್ನು ಹೊಂದುವಂತಹ ಯೋಗ್ಯತೆ ಬ್ರಹ್ಮ ಪದವಿಯನ್ನು ಆಳಿದ ಆ ರುಜುಗಳಿಗೆ ಇರುವಂಥದ್ದು. ಸೂರ್ಯನಿಗೆ ಸಾಯುಜ್ಯ, ಅವ ಎಲ್ಲಿ ಹುಟ್ಟುತ್ತಾನೋ ಅಲ್ಲೇ ಇದ್ದು ಭಗವಂತನ ಅನುಗ್ರಹವನ್ನು ಆತ ಸಂಪಾದನೆ ಮಾಡ್ತಾನೆ. ಕೆಲವರಿಗೆ ತನ್ನ ಲೋಕ ಕೊಡ್ತಾನೆ, ಕೆಲವರಿಗೆ ತನ್ನ ಥರ ರೂಪ ಕೊಡ್ತಾನೆ, ಕೆಲವರಿಗೆ ತನ್ನ ಹತ್ರ ಇಟ್ಕೊಳ್ತಾನೆ. ಇದೆಲ್ಲ ಭಗವಂತ ಭಕ್ತರಿಗೆ ಕೊಡುವ ಬಗೆ ಬಗೆಯ ಮೋಕ್ಷಗಳು. ಅದರಲ್ಲಿ ಸಾರೂಪ್ಯ ಅನ್ನುವಂತಹ ಒಂದು ಮೋಕ್ಷ, ಯಾರು ಈ ತ್ರಿಗುಣಗಳ ಬಗ್ಗೆ ಸರಿಯಾಗಿ ತಿಳ್ಕೊಳ್ತಾ ಇದ್ದಾರೆ ಅವರು ಸಾಧರ್ಮ್ಯ, ಭಗವಂತನಂತೆ ಆಗುತ್ತಾರೆ. ಭಗವಂತನೇ ಆಗುತ್ತಾರೆ ಅಲ್ಲ, ಭಗವಂತನಂತೆ ಆಗುತ್ತಾರೆ. ಆ ನಂತೆ ಅಂದ್ರೇನು? ಕೃಷ್ಣನೇ ಮುಂದೆ ಹೇಳ್ತಾನೆ, ಸರ್ಗೇಪಿ ನೋಪಜಾಯಂತ. ಸರ್ಗ ಅಂದರೆ ಸೃಷ್ಟಿ. ಅವರು ಸೃಷ್ಟಿಯ ಕಾಲದಲ್ಲಿ ಮತ್ತೆ ಹುಟ್ಟಲ್ಲ. ಯಾರು ಭಗವಂತನ ಸಾಧರ್ಮ್ಯವನ್ನ ಹೊಂತಾರಲ್ಲ ಅವರು ಮತ್ತೆ ಮತ್ತೆ ಹುಟ್ಟೋಲ್ಲ. ಅಷ್ಟೇ ಅಲ್ಲ, ಪ್ರಲಯೇ ನ ವ್ಯಥಯಂತಿ ಚ. ಬ್ರಹ್ಮದೇವರ ಲೋಕದ ತನಕ ಯಾವ ಲೋಕಕ್ಕೆ ಹೋದರೂ ಕೃಷ್ಣ ಹೇಳ್ತಾನೆ, ಆ ಎಲ್ಲ ಲೋಕಗಳು ಅರ್ಜುನ ಪುನರಾವೃತ್ತಿ ಇರುವಂತಹ ಲೋಕಗಳು. ಆದರೆ ನನ್ನ ಲೋಕ ಇದೆಯಲ್ಲ, ಅದಕ್ಕೆ ಆವೃತ್ತಿ ಇಲ್ಲ. ಅಲ್ಲಿ ಹೋದವ ಪ್ರಳಯದ ಭಯ ಅವಗಿಲ್ಲ. ನವ್ಯಥಯಂತಿ ಚ ಸರ್ಗೇಪಿ ನೋಪಜಾಯಂತೆ ಪ್ರಲಯೇ ನ ವ್ಯಥಯಂತಿ ಚ.
ಈ ಸತ್ವಾದಿ ತ್ರಿಗುಣಗಳ ಬಗ್ಗೆ, ಅವುಗಳ ಕಾರ್ಯಗಳ ಬಗ್ಗೆ, ಅವುಗಳನ್ನು ಯಾರು ಚೆನ್ನಾಗಿ ತಿಳ್ಕೊಳ್ತಾನೆ ಅವನು ಸೃಷ್ಟಿಕಾಲದಲ್ಲಿ ಹುಟ್ಟೋದೂ ಇಲ್ಲ, ಪ್ರಳಯ ಕಾಲದಲ್ಲಿ ವ್ಯಥೆಯನ್ನು ಪಡೆಯೋಲ್ಲ. ಕಾರಣ, ನನ್ನ ಸಾರೂಪ್ಯವನ್ನು ಅವ ಪಡೆದಿರ್ತಾನೆ. ಇದು ಭಗವಂತ ಆ ಜ್ಞಾನದ ಒಂದು ಮಹಿಮೆಯನ್ನು ಮೊದಲು ಅರ್ಜುನನಿಗೆ ತಿಳಿಸ್ತಾನೆ. ಯಾಕಂದರೆ ಮಹಾತ್ಮ್ಯ ತಿಳಿದಾಗ ಅದರ ಒಳಗೆ ಪ್ರವೃತ್ತಿ ಬರುತ್ತೆ. ಹೋ, ಹಾಗಾದ್ರೆ ಇದನ್ನು ನಾನು ತಿಳ್ಕೊಳ್ಬೇಕು. ಯಾಕಂದರೆ ಈ ಜ್ಞಾನವನ್ನು ಪಡೆದದ್ದೇ ಆದರೆ ಮತ್ತೊಮ್ಮೆ ಅಮ್ಮನ ಹೊಟ್ಟೆಯಲ್ಲಿ ಬರುವ ಭಯಾನಕತೆ ಇಲ್ಲ, ಮರಳಿ ಬಾರದ ಲೋಕಕ್ಕೆ ಹೋಗಬಹುದು. ಯಾವ ಲೋಕದ ಒಳಗೆ ಅತಿಶಯವಾದ ಆನಂದ ಇದೆ, ಯಾವ ಲೋಕದಲ್ಲಿ ಹೊಂದುವ ಆನಂದದ ಒಳಗೆ ದುಃಖವೇ ಇಲ್ಲ, ಅಂಥ ಲೋಕಕ್ಕೆ ಹೋಗಬಹುದು ಅಂತಾದರೆ ಈ ಜ್ಞಾನವನ್ನು ನಾವು ಪಡೆಯೋಣ ಅನ್ನುವ ಭಾವ ಅವರಲ್ಲಿ ಬರುತ್ತಾದ ಕಾರಣ ಭಗವಂತ ಮೊದಲ ಎರಡು ಪದ್ಯಗಳಲ್ಲಿ ಗುಣತ್ರಯದ ಬಗ್ಗೆ, ಆ ಜ್ಞಾನದ ಬಗ್ಗೆ, ಅದರ ಮಹಿಮೆಯನ್ನು ಮೊದಲು ತಿಳಿಸ್ಕೊಡ್ತಾ ಇದ್ದಾನೆ. ಮಮ ಯೋನಿ ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದದಾತ್ಮ್ಯಹಂ ಸಂಭವ ಸರ್ವಭೂತಾನಾಂ ತತೋ ಭವತಿ ಭಾರತ ಸರ್ವಯೋನಿಷು ಕೌಂತೇಯ ಮೂರ್ತಯ ಸಂಭವಂತಿ ಚ ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜ ಪ್ರದಪಿತ. ಭಗವಂತ ಆ ಸಂದರ್ಭದಲ್ಲಿ ಹೇಳ್ತಾ, ಚೇತನ ಪ್ರಕೃತಿಯಾಗಿರ್ತಕ್ಕಂತಹ ಮಹಾಲಕ್ಷ್ಮಿ ಅವಳು ಭಗವಂತನ ಪತ್ನಿ, ಜಗತ್ತಿಗೆ ತಂದೆ ಭಗವಂತ, ಜಗನ್ಮಾತೆ ಮಹಾಲಕ್ಷ್ಮಿ. ಭಗವಂತ ಅವಳ ಮೂಲಕವಾಗಿಯೇ ಸಕಲ ಜೀವ ಜಾತವನ್ನು ಉತ್ಪತ್ತಿ ಮಾಡ್ತಾನೆ. ಇದರರ್ಥ ಸೃಷ್ಟಿ ಕಾರ್ಯದಲ್ಲಿ ಅವಳನ್ನು ಪ್ರೇರೇಪಣೆ ಮಾಡ್ತಾನೆ. ಇಷ್ಟೇ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಲೋಕದ ಸಾಮಾನ್ಯ ತಂದೆ ತಾಯಿಗಳಂತೆ ಅಂತ ಅವರನ್ನು ತಿಳಿಬಾರ್ದು. ಇಡೀ ಜಗತ್ತನ್ನು ಸೃಷ್ಟಿ ಮಾಡುವ ಒಂದು ಶಕ್ತಿ ಮಹಾಲಕ್ಷ್ಮಿಗಿದೆ. ಅವಳೆಂತ ಹೇಳ್ತಾಳೆ, ಅಹಂ ರುದ್ರಾಯ ಧನುರಾತನೋಮಿ, ನಾನು ಯಾರನ್ನು ಏನು ಬೇಕಾದರೂ ಮಾಡ್ತೀನಿ, ಜಗತ್ತಿನ ಸೃಷ್ಟಿ ಸ್ಥಿತಿಯೆಲ್ಲ ನನ್ನ ಕೈಯಲ್ಲೇ ಇದೆ ಅಂತ.
ಸಕಲ ಚೇತನ ಪ್ರಪಂಚದ ಸೃಷ್ಟಿಯನ್ನು ಭಗವಂತ ತನ್ನ ಪತ್ನಿಯಾದ ಮಹಾಲಕ್ಷ್ಮಿಯ ಮೂಲಕ ಮಾಡಿಸ್ತಾ ಇದ್ದಾನೆ. ಆದ್ದರಿಂದ ಬೇರೆ ಬೇರೆ ಶರೀರವನ್ನು ಧಾರಣೆ ಮಾಡಿ ಹುಟ್ಟುವಂತಹ ಸಕಲ ಜೀವ ಜಾತಕ್ಕೆ ಮಹಾಲಕ್ಷ್ಮಿ ತಾಯಿಯಾದರೆ ಆ ತಾಯಿಯಲ್ಲಿ ಆ ರೀತಿಯ ಬುದ್ಧಿಯನ್ನು ಪ್ರೇರಣೆ ಮಾಡುವ ನಾನು ಈ ಜಗತ್ತಿನ ಜೀವ ಜಾತಕ್ಕೆ ತಂದೆ. ಇದು ನಾವು ಮೊದಲು ತಿಳ್ಕೊಳ್ಬೇಕಾದ್ದು. ಇವರಿಬ್ಬರನ್ನು ಬಿಟ್ಟು ನೀವು ಯಾರನ್ನೋ ತಂದೆ ತಾಯಿ ತಂದೆ ತಾಯಿ ಅಂತ ತಿಳ್ಕೊಂಡಿದ್ರೆ ಅಂಥ ತಂದೆ ತಾಯಿಗಳೇ ನಿಮಗೆ ಜನ್ಮ ಜನ್ಮಕ್ಕೆ ಸಿಗ್ತಾ ಇರ್ತಾರೆ. ಶಾಸ್ತ್ರದಲ್ಲಿ ವೇದಗಳಲ್ಲಿ ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಹೇಳುತ್ತೆ. ನಾವದಕ್ಕೆ ಅರ್ಥ ಮಾಡುವಾಗ ತಾಯಿಯೇ ದೇವರು, ತಂದೆಯೇ ದೇವರು ಹೀಗೆ ಅರ್ಥ ಮಾಡ್ಕೊಳ್ತೀವಿ. ಹಾಗೆ ಅರ್ಥ ಉಲ್ಟಾ ಮಾಡ್ಕೊಂಡ್ರೆ ಆಯ್ತಷ್ಟೆ. ದೇವರೇ ತಾಯಿ, ದೇವರೇ ತಂದೆ ಹೀಗೆ ಅಂದ್ಕೊಂಡ್ರೆ ಆಯ್ತು. ಯಾಕಂದರೆ ಈ ಜನ್ಮಕ್ಕೆ ಇವರು ತಂದೆ ತಾಯಿ, ಮುಂದಿನ ಜನ್ಮಕ್ಕೆ ಯಾರೋ, ಹಿಂದಿನ ಜನ್ಮಕ್ಕೆ ಯಾರೋ, ಇವರೆಲ್ಲ ಟೆಂಪ್ರವರಿ ಸಂಬಂಧ. ಈ ಜನ್ಮಕ್ಕೆ ತಂದೆ, ಮುಂದಿನ ಜನ್ಮಕ್ಕೆ ಅವನು ಯಾರೋ ನಾನು ಯಾರೋ, ಜನ್ಮ ಜನ್ಮಕ್ಕೆ ಈ ಸಂಬಂಧ ಇಲ್ಲ. ನಿಜವಾಗಿ ಎಲ್ಲ ಜೀವ ಜಾತದ ತಂದೆ ಭಗವಂತ, ತಾಯಿ ಮಹಾಲಕ್ಷ್ಮಿ. ಭಗವಂತನಿಗೆ ಹೇಳಬೇಕು, ನೀ ತಂದೆ, ನಾ ಅದಕ್ಕೆ ಇಲ್ಲಿ ಬಂದೆ, ನೀನೇ ತಂದೆ. ದಾಸರಂತಾರೆ, ಸೃಷ್ಟಿಗಿಲ್ಲದ ಜೀವರ ಸೃಷ್ಟಿಸಿ ಸಲಹುವಿಯೋ ಶ್ರೀನಿವಾಸ ದಯಾನಿದೆ. ನಾವು ಎಲ್ಲಿ ಬಿದ್ದಿದ್ವೋ ಏನು ಕಥೆಯೋ, ದೇವರಿಗೆ ಕಾರುಣ್ಯ ಬಂತು. ಸೃಷ್ಟಿ ಮಾಡುವಾಗ ನಮಗೂ ಒಂದು ಚಾನ್ಸ್ ಕೊಟ್ಟ, ಬಾ ಈಚೆಗೆ ಬಾ, ನೀನು ಮಾಡು, ಏನು ಸಾಧನೆ ಮಾಡ್ತೀಯೋ ಮಾಡು ಅಂತ. ನಾನಾಗ ನಾನೇ ಬಂದದ್ದಲ್ಲ, ನೀ ತಂದದ್ದು, ನಾನು ಬಂದದ್ದು, ನೀ ತಂದ ಕಾರಣ ನೀನೇ ತಂದೆ. ಜಗನ್ಮಾತೆ ಮಹಾಲಕ್ಷ್ಮಿ. ಹಾಗಾಗಿ ಲಕ್ಷ್ಮೀನಾರಾಯಣ ಜಗಜ್ಜನಕ ಜಗಜ್ಜನನಿಯರು ಅನ್ನೋದನ್ನು ನಾವು ಚೆನ್ನಾಗಿ ಇಲ್ಲಿ ತಿಳ್ಕೊಳ್ಬೇಕು.